ಈ ಹಸಿರೆಲೆ ಗೊಬ್ಬರಲ್ಲಿ ರೈತರು ಎಲ್ಲರೂ ತಪ್ಪು ಮಾಡ್ತಾರೆ. ಏನಂದರೆ ಹಸಿರೆಲೆ ಗೊಬ್ಬರ ಹಾಕ್ತಾರೆ, ಬೆಳೆಸ್ತಾರೆ, ಮಲ್ಚ್ ಮಾಡ್ತಾರೆ. It's wrong. ಎಲ್ಲರೂ ಇಲ್ಲೇ ಮಾಡೋದು ತಪ್ಪು. ಸೊ ಇದು ಏನು ಮಾಡುತ್ತಂದರೆ ನಮ್ಮ ಗಾಳಿಯಲ್ಲಿರ್ತಕ್ಕಂಥ ನೈಟ್ರೋಜನ್ನ ಫ್ರೀಯಾಗಿ ಬೆಳೆಗಳಿಗೆ ಕೊಡುತ್ತೆ. ಅಂದರೆ ಇದಕ್ಕೆ ನಮಗೆ ಯಾವುದೇ urea, ammonium sulphate, all nineteen, all twenty ಇವೆಲ್ಲ ಅವಶ್ಯಕತೆ ಇಲ್ಲ. ಆದರೆ ಇದನ್ನು ರೈಟ್ ಟೈಮಲ್ಲಿ ಹಾಕ್ಸ್ಬೇಕು. ಎಲ್ಲರೂ ಅದೇ ತಪ್ಪು ಮಾಡೋದು. ಅದಕ್ಕೆ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟಾಗಿ ಯಾವ ಟೈಮಲ್ಲಿ ಹಾಕ್ಸ್ಬೇಕು, ಹೆಂಗೆ ಟೆಸ್ಟ್ ಮಾಡಿ ಹಾಕ್ಸ್ಬೇಕನ್ನೋದು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಹಸಿರೆಲೆ ಗೊಬ್ಬರ. ಹಸಿರೆಲೆ ಗೊಬ್ಬರ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಗೊತ್ತು, ಎಲ್ಲರೂ ಬೆಳೀತಾರೆ. ಆದರೆ ಅದರಲ್ಲಿ ಸ್ಪೆಷಾಲಿಟಿ ಭಾಳ ಜನಕ್ಕೆ ಗೊತ್ತಿಲ್ಲ. ಸೊ ನಾವು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಫಸ್ಟ್ ಅದ್ರ ಸ್ಪೆಷಾಲಿಟಿ ತಿಳ್ಕೊಬೇಕು, ಸುಮ್ಮನೆ ಬ್ಲೈಂಡಾಗಿ ಇದು ಮಾಡಬಾರ್ದು. ಸೊ ಈಗ ಇವತ್ತು ನಾವು ಒಂದೊಬ್ಬರು ರೈತರಿಗೆ ಸಜೆಷನ್ ಕೊಟ್ಟಿದ್ದೆ ಹಸಿರೆಲೆ ಗೊಬ್ಬರ ಬಗ್ಗೆ. ನಮ್ಮ ಪಕ್ಕದ ತೋಟದಲ್ಲಿ ಹಾಕಿದ್ದಾರೆ, ಎಸ್ಪೆಷ ಅದು ಅವರು ಬಾಳೆ ಗಿಡ ಸೆಂಟ್ರಲ್ಲಿ ಹಾಕಿದ್ದಾರೆ. ಇದನ್ನ ನಾವು ಫೀಲ್ಡ್ ಕ್ರಾಪ್ ಆಗಿ ಮಾಡ್ಕೋಬೋದು, ಮತ್ತು ಮಲ್ಟಿ ಕ್ರಾಪ್ ಅಂದರೆ ಮಿಶ್ರ ಬೆಳೆ ಏನಂತ ಹೇಳಿವಲ್ಲ, ಈಗ ಬಾಳೆ ಬಾಳೆ ತೆಂಗು, ಅಡಿಕೆ ಅದರಲ್ಲೂ ಹಾಕ್ಬೋದು. ಇದನ್ನ ಇದೇ ಥರ ಹಾಕ್ಬೇಕಂತೇನಿಲ್ಲ. ಸೊ ನಾವು ಯಾವ ಥರ ಮಾಡ್ಕೋಬೋದು, ಈಗ ರೆಸ್ಟ್ ಪೀರಿಯಡಲ್ಲಿ ಹಾಕ್ಕೊಂಡು ಮಲ್ಚ್ ಮಾಡ್ಬೋದು, ಇಲ್ಲ ಅಂತರ ಬೆಳೆಯಾಗಿ ನಾವು ಹಸಿರೆಲೆ ಗೊಬ್ಬರನ ಬೆಳ್ಕೊಂಡು ಅಂತರ ಬೆಳೆಯಾಗಿ ಬೆ ಬೆಳ್ಕೊಳೋದು ಅಡ್ವಾಂಟೇಜ್ ಏನಂದರೆ ಕಳೆ ನಿರ್ವಹಣೆ, ಹುಲ್ಲು ಬರ್ದಂಗೆ. ಆಮೇಲೆ ಇದು ಮೈನ್ ಪಾಯಿಂಟು. ಇನ್ನೂ ತುಂಬ ಬೆನಿಫಿಟ್ಸ್ ಇದೆ. ಫಸ್ಟು ನೋಡೋಣ ಅವ್ರು ಯಾವ ಥರ ಬೆಳೆಸಿದ್ದಾರೆ, ಇವತ್ತು ರೋಟಾವೇಟ್ರ ಯಾವ ಥರ ಹಾಕ್ಸ್ತಿದ್ದಾರೆ, ಅವರು ಬೆನಿಫಿಟ್ಸ್ ಬಗ್ಗೆ, ಅವರು ಅನುಭವದ ಬಗ್ಗೆ ತಿಳ್ಕೊಳೋಣ. ಸೊ ನಿಮಗೆ ಕೊನೆಯದಾಗಿ ಫೈನಲಾಗಿ ಇದ್ರ ಸ್ಪೆಷಾಲಿಟಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಸೆಣಬು ಯಾವ ಥರ ಅವರು ಮಿಶ್ರ ಬೆಳೆಯಾಗಿ ಹಾಕಿದ್ದಾರೆ, ಯಾವ ಥರ ಬೆಳೆದಿದೆ. ನೀವು ಬನಾನಾ ಪ್ಲಾಂಟ್ಸ್ ಅಬ್ಸರ್ವ್ ಮಾಡಿ, ಏನಕ್ಕೆ ಅಂತ ನಾವು ಅದ್ರ ಸ್ಪೆಷ ಇದೇ ಇದೇ ಹಸಿರೆಲೆ ಗೊಬ್ಬರ ಸ್ಪೆಷಾಲಿಟಿ ಹೇಳ್ತೀನಿ. ಆಮೇಲೆ ಕೆಲವಲ್ಲಿ ಇದರಲ್ಲಿ ಒಂಥರ ಒಂದು ಕೆಲವೊಂದು ಟ್ರಿಕ್ಸ್ ಇದೆ. ಎಲ್ಲರೂ ಬೆಳೀತಾರೆ, ಮಲ್ಚ್ ಮಾಡ್ತಾರೆ, ಆದರೆ ಯಾವ ಟೈಮಲ್ಲಿ ಮಲ್ಚ್ ಮಾಡ್ಬೇಕನ್ನೋದು ಇಂಪಾರ್ಟೆಂಟು.
ಆಮೇಲೆ ಮಲ್ಚಿಂಗಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ಸ್ ಇದೆ. ಕೆಲವರು ಈ ಮಡಿಕೆ ಹೊಡೆದು ಮಣ್ಣು ಗೊಬ್ಬರದ ಮೇಲೆ ಥರ ಮಾಡ್ತಾರೆ. ಇದು ಬಂದ್ಬಿಟ್ಟು ರೋಟಾವೇಟರ್, ಇದು ಕಲ್ಟಿವೇಟರ್ ಕಲ್ಟಿವೇಟರ್ ಅಂತೀವಿ. ಇದು ಪೀಸ್ ಪೀಸ್ ಮಾಡುತ್ತೆ. ಸೊ ಇದು ಬೆಸ್ಟ್ ಆಪ್ಷನ್. ಇದು ಅಂತರ ಬೆಳೆಯಲ್ಲಾಗಿರ್ಬೋದು, ಫೀಲ್ಡ್ ಕ್ರಾಪಲ್ಲಿ ಆಗಿರ್ಬೋದು, ಈ ಥರ ಮಲ್ಚ್ ಮಾಡ್ಬೇಕು. ಇದು ಒಂದು. ಇನ್ನೊಂದು ಪಾಯಿಂಟ್ ಏನಂದರೆ, ಯಾವ ಟೈಮಲ್ಲಿ ಮಾಡಬೇಕು? ಎಲ್ಲರೂ ಫ್ಲವರಿಂಗ್, ಬಿಫೋರ್ ಫ್ಲವರಿಂಗ್ ಸ್ಟೇಜು, ಕಾಯಕ್ಕಿಂತ ಮುಂಚೆ ಅದೆಲ್ಲ ಹೇಳ್ತಾರೆ. ಬಟ್ ಅದು ಕರೆಕ್ಟ್. ಆದರೆ ನಾವು ಟೆಕ್ನಿಕಲಾಗಿ ಹೋಗ್ಬೇಕು. ಯಾವ ಥರ ಅಂದರೆ ತೋರಿಸ್ತೀನಿ ನೋಡಿ. ಸೊ ನೀವು ಮಲ್ಚ್ ಮಾಡೋಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ಕೀಳ್ಬೇಕು, ನೀವು ಬೇರ್ ಸಮೇತ ಕೀಳಬೇಕು. ಸೊ ಇದು ಬೇರ್ ಸಮೇತ ಕೀ ಬೇರ್ ಸಮೇತ ಕಿತ್ತಿದ್ದೀವಿ. ನೀವು ನೋಡ್ಬೋದು ಬೇರುಗಳಲ್ಲಿ ಸೆಂಟ್ರಲ್ಲಿ ಗಂಟು ಗಂಟಿದೆ, ಗಂಟು ಗಂಟು. ಹೇಳ್ತೀನಿ ಇದೇನಂತ. ಸೊ ಈ ಥರ ಬೇರುಗಳಲ್ಲಿ ಗಂಟು ಗಂಟು ಆದಮೇಲೆ ನಾವು ಮಲ್ಚ್ ಮಾಡಬೇಕು. ಇದು ರೈಟ್ ಟೈಮ್ ಅಂತ ಹೇಳ್ತೀವಿ. ನೀವು ಅಬ್ಸರ್ವ್ ಮಾಡಿ, ಬೇರುಗಳಲ್ಲಿ ಸೈಡ್ ಬೇರುಗಳಲ್ಲಿ ಗಂಟು ಗಂಟಿದೆ. ಅದು ಯಾವುದು ಅಂದರೆ ಇದು ನೋಡಿ, ಗಂಟು ಇದೇ ಇದ್ರ ಸ್ಪೆಷಾಲಿಟಿ. ಮೈನ್ ಎಲ್ಲದಕ್ಕಿಂತ ಜಾಸ್ತಿ ವರ್ಕ್ ಆಗೋದು, ಇಂಪಾರ್ಟೆಂಟ್ಸ್ ಅದು ಈ ಗಂಟುಗಳಿಂದ. ಇದು ಹೇಳ್ತೀನಿ ಯಾವ್ದೊಂದು ಏನಂತ. ಸೊ ಈ ಥರ ಗಂಟು ಗಂಟು ಬಂದಾಗ ನಾವು ಮಲ್ಚ್ ಮಾಡಿಸ್ಬೇಕು, ರೈಟ್ ಟೈಮ್ ಅಂತ ಹೇಳ್ಬೋದು. ಸೊ ಆ ಗಂಟು ಗಂಟು ಯಾವಾಗ ಬರುತ್ತೆ ಅಂದರೆ ಫ್ಲವರಿಂಗ್ ಸ್ಟೇಜು ಬಂದಾಗ ಆ ಥರ ಗಂಟು ಸ್ಟಾರ್ಟ್ ಆಗುತ್ತೆ. ಬೇರುಗಳಲ್ಲಿ ಗಂಟು ಗಂಟು ಡಯಾಂಚ್ ಆದರೆ ಸ್ವಲ್ಪ ಬೇಗ ಗಂಟು ಬರುತ್ತೆ. ಇದು ಸೆಣಬಾಗಿರೋದ್ರಿಂದ ಸ್ವಲ್ಪ ಟೈಮ್, ಅದಕ್ಕಿಂತ ಒಂದು ಫಿಫ್ಟೀನ್ ಡೇಸ್ ಟೈಮ್ ತಗೊಳುತ್ತೆ. ಸೊ ಈ ಥರ ಬೇರುಗಳಲ್ಲಿ ನೀವು ಕಿತ್ಬಿಟ್ಟು ಬೇರುಗಳಲ್ಲಿ ಗಂಟು ಬಂದಾಗ ಮಲ್ಚ್ ಮಾಡಿಸ್ಬೇಕು. ಸೊ ಅದ್ರ ಸ್ಪೆಷಾಲಿಟಿ ಏನಂದರೆ ಹೇಳ್ತೀನಿ ನಿಮಗೆ. ಸರ್ ನಮಸ್ತೆ, ನಾವು ನಿಮಗೊಂದು ಅಡ್ವೈಸ್ ಮಾಡಿದ್ವಿ, ಹಸಿರೆಲೆ ಗೊಬ್ಬರ ಬೆಳ್ಕೋಬೇಕು, ಅದರಿಂದ ತುಂಬ ಪ್ರಾಮುಖ್ಯತೆ ಇದೆ ಅಂತ.
ಹ್ಮ್
ಅದೇ ಥರ ನೀವು ಸೆಣಬು ಹಾಕಿದ್ದೀರ ಸರ್. ಸೆಣಬಲ್ಲಿ ಎಲ್ಲರೂ ಬೆಳೀತಾರೆ, ಎಲ್ಲದೂ ಇದಿರುತ್ತೆ. ಇದರಲ್ಲಿ ನಿಮ್ಮ ಅನುಭವ ಹೇಳಿ ಸರ್.
ನಾವು ಸೆಣಬು ಎಲ್ಲಿ ಸಿಗುತ್ತಂತ ಸರ್ಚ್ ಮಾಡ್ಬೇಕಾದ್ರೆ ವಸಂತ್ ಅವ್ರು ಹೇಳಿದ್ರು, ಅವರೇ ತಂದು ಕೊಟ್ಟಿದ್ದು ಸೆಣಬು.
ಹ್ಞೂ
ಸೆಣಬನ್ನ ಹಾಕಿದ್ಮೇಲೆ ನಾವು ನೀರು ಬಿಟ್ಟಿದ್ದೀವಿ. ನೀರು ಬಿಟ್ಮೇಲೆ ಒಂದು ಮೂರು ತಡು ನೀರು ಕಟ್ಟಿದ್ದೀವಿ ಅಷ್ಟೇ ಇದಕ್ಕೆ.
ಓಕೆ. ಸೊ ಒಂದು ತಿಂಗಳಾಗಿದೆ ಸರ್ ಇದು?
ಹಾಂ, ಇದು ನಲವತ್ತೈದು ದಿನ ಆಗಿದೆ.
ಓಕೆ, ಫಾರ್ಟಿ ಡೇಸ್. ಹಾಂ,
ಫಾರ್ಟಿ ಫಾರ್ಟಿ ಫೈವ್ ಡೇಸ್ ಆಗಿದೆ.
Okay sir.
Forty five days ಆದಮೇಲೆ ನಾವೀಗ ರೋಟಿವೇಟ್ರ್ ಹಾಕ್ತಾ ಇದೀವಿ.
ಹೌದು
ಹಾಂ, ರೋಟಿವೇಟ್ರ್ ಹಾಕ್ತಾ ಇದೀವಿ. ಇದರಿಂದ ಏನಾಗುತ್ತಂದ್ರೆ ಈಗ ಬೇಸಿಗೆ ಬರುತ್ತೆ ಮಾರ್ಚಲ್ಲಿ, ತಂಪಾಗುತ್ತೆ ಗಿಡಕ್ಕೆ, ಯಾವುದು ರೋಗ ಬೇಗ ಅಟ್ಯಾಕ್ ಆಗಲ್ಲ.
ಹೌದು ಸರ್, ಹೌದು.
ಇದರಿಂದ ಗಿಡ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ
ಇದರಿಂದ ಯೂರಿಯಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಬರೋದಿಲ್ಲ, ಎಲ್ಲ ಇದರಲ್ಲೇ ಇರುತ್ತೆ ಎಲ್ಲ.
ಓಕೆ
ನೀವು ಫರ್ಟಿಲೈಸರ್ ಕೂಡ ಕಮ್ಮಿ ಯೂಸ್ ಮಾಡ್ಬೋದು. ಮತ್ತು ಇದರಿಂದನೇ ಆರ್ಗ್ಯಾನಿಕ್ ಕಾರ್ಬನ್ನು ಮತ್ತು ಎಲ್ಲನೂ ಇಂಪ್ರೂವ್ಮೆಂಟ್ ಆಗುತ್ತೆ, ಗಿಡಕ್ಕೆ ಒಳ್ಳೆ ಪೋಷಕಾಂಶಗಳು ಸಿಗುತ್ತೆ.
ಸರ್, ನಾವು ನಿಮ್ಗೆ ಹೇಳಿದ್ವಿ ಆರ್ಗ್ಯಾನಿಕ್ ಕಾರ್ಬನ್ ತುಂಬ ಇಂಪಾರ್ಟೆಂಟು. ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟು ನಮ್ಮ ನೆಲದಲ್ಲಿ ಇರುತ್ತೋ ಅಷ್ಟು ಬೆಳೆ ನಮಗೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಅದ್ರ ಬ ಅದ್ರ ಥರನೇ ನೀವು ಹಾಕಿದ್ದೀರ.
ಹೌದು, ಹಾಂ,
ನಿಮಗೆ ಆಲ್ the best sir. ನೀವು ಇನ್ನೂ ಚೆನ್ನಾಗಿ ಬೆಳೀರಿ.
ಆಯ್ತು.
ಇದೇ ಥರ ನೀವು ರೋಗಮುಕ್ತ ವಿಷಮುಕ್ತ ಆಹಾರ ಬೆಳೆದು ನಮ್ಮ ದೇಶಕ್ಕೆ ಒಳ್ಳೆಯ ಒಂದು, ನೀವು ಯುವಕರಾಗಿರೋದ್ರಿಂದ ನಿಮ್ಗೆ ಇನ್ನೂ ನೀವು ನಾಲ್ಕು ಜನಕ್ಕೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ.
ಹೌದು ಹೌದು, Okay, thank you.
ತುಂಬ ಧನ್ಯವಾದಗಳು ಸರ್. ನೋಡಿದ್ರಲ್ಲ ಯಾವ ಥರ ಬೆಳ್ ಬೆಳೆದಿದೆ, ಯಾವ ಥರ ಬೆಳೆಸಿದ್ದಾರೆ, ಯಾವ ಥರ ಮಲ್ಚ್ ಮಾಡಬೇಕು. ಸೊ ಈಗ ಅದ್ರ ಸ್ಪೆಷಾಲಿಟಿ ಬಗ್ಗೆ ಹೇಳ್ತೀನಿ. ಫಸ್ಟ್ನೇದಾಗಿ ನಿಮ್ಗೆ ಹೇಳಿದೆ, ನಾನು ಕಿತ್ತು ನೋಡಿಸ್ದೆ ಗಂಟು ಇರ್ಬೇಕು ಬೇರುಗಳಲ್ಲಿ ಅಂತ. ಆ ಗಂಟು ಏನಂದರೆ ನಮ್ಮ ಗಾಳಿಯಲ್ಲಿರ್ತಕ್ಕಂಥ ನೈಟ್ರೋಜನ್ನ ಬೆಳೆಗೆ ಫಿಕ್ಸ್ ಮಾಡುತ್ತೆ. ನಾವೇನು ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಲ್ಲ, ಅದು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತೀವಿ, ತುಂಬ ಜನ ತುಂಬ ಕಂಪ್ನಿಯವರು ತಯಾರು ಮಾಡಿ ಎಲ್ಲ ಮಾರ್ತಾ ಇದ್ದಾರೆ. ಸೊ ಇಲ್ಲಿ ನೀವು ಇದನ್ನ ಹಸಿರೆಲೆ ಗೊಬ್ಬರ ಬಳಸಿದ್ರೆ ನಿಮಗೆ ಫ್ರೀಯಾಗಿ ಸಿಗುತ್ತೆ ಅದು. ಅಂದರೆ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಫ್ರೀಯಾಗಿ ಸಿಗುತ್ತೆ. ಒಂದು ಅಂಶ. ಯಾಕಪ್ಪ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಸಿಗುತ್ತೆ ಅಂದರೆ, ನಮ್ಮ ಗಾಳಿಯಲ್ಲಿ ವಾತಾವರಣದಲ್ಲಿ seventy five percent eight seventy eight percent nitrogen ಇರುತ್ತೆ. Seventy five to seventy eight. ನೀವೊಂದು ಯೂರಿಯಾ ತಗೊಳ್ಳಿ, ಒಂದು ಅಮೋನಿಯಂ ಸಲ್ಫೇಟ್ ತಗೊಳ್ಳಿ, ಆಲ್ ನೈಂಟಿ ಆಲ್ ಟ್ವೆಂಟಿ ತಗೊಳ್ಳಿ, ಅದರಲ್ಲೆಲ್ಲ ಪರ್ಸೆಂಟೇಜ್ ಕಡಿಮೆ. ಹೈಯೆಸ್ಟ್ ಅಂದರೆ ಯೂರಿಯಾ ಫಾರ್ಟಿ ಫೈವ್ ಪರ್ಸೆಂಟ್ ಇರುತ್ತೆ. But urea danger, chemical full ಭಾರಿ ಪವರ್ ಇರುತ್ತೆ, ಕೆಮಿಕಲ್ ಪವರ್ ಜಾಸ್ತಿ ಇರುತ್ತೆ, ಡೇಂಜರ್. ಸೊ ಇಲ್ಲಿ ನಿಮ್ಗೆ ವಾತಾವರಣದಲ್ಲಿ seventy five to seventy eight ಸಿಗುತ್ತೆ. ನಿಮ್ಗೆ ಏನಕ್ಕೆ ಬೇಕು ಯೂರಿಯಾ, ಅಮೋನಿಯಂ ಸಲ್ಫೇಟ್ ಅವೆಲ್ಲ, ಹೌದಲ್ವಾ? ಸೊ ನಮ್ಮ ವಾತಾವರಣದಲ್ಲಿ ಇರ್ತಕ್ಕಂಥ ನೈಟ್ರೋಜನ್ನ ಬೆಳೆಗಳಿಗೆ ಕೊಡಬೇಕಂದ್ರೆ ಈ ಥರ ಹಸಿರೆಲೆ ಗೊಬ್ಬರ ಮಾತ್ರ ಮಾಡುತ್ತೆ. ಯಾವುದ್ಯಾವುದಂದರೆ ಸೆಣಬು, ಡಯಂಚ, ಉರುಳಿ, ಮಾರಿಗೋಲ್ಡ್, ಚೆಂಡು ಹೂವು, ಈ ಥರ ಲೆಗ್ಯೂಮ್ನೆಸ್ ಪ್ಲಾಂಟ್ಸು, ಈ ಥರ ಈ ಥರ ಪ್ಲಾಂಟ್ಸ್ನ ನಾವು ಬೆಳೆಗಳಲ್ಲಿ ಬೆಳ್ಕೊಂಡ್ರೆ ನಮಗೆ ನಮ್ಮ ಬೆಳೆಗೆ ಫ್ರೀಯಾಗಿ ಯೂರಿಯಾ ಸಿಗುತ್ತೆ, it's natural urea. ಇದು ಫಸ್ಟ್ ಪಾಯಿಂಟ್. ಸೊ ಇನ್ನೊಂದೇ ಅಂದರೆ ಈಗ ಉರುಳಿ ಆದರೆ ನಿಮಗೆ ಲಾಂಗ್ ಟೈಮ್ ತೊಗೊಳುತ್ತೆ. ಈಗ ಬೇಸಿಗೆನಲ್ಲಿ ಎಲ್ಲರಿಗೂ ಗೊತ್ತು, ಮಾಯಿಶ್ಚರ್ ಇರಲ್ಲ ನೆಲದಲ್ಲಿ, ಗಿಡ ಡ್ರೈ ಆಗ್ತವೆ. ಈ ಬಿಸಿಲು ಎಲ್ನಿನೋ ಎಫೆಕ್ಟಿಂದ ಸುಮ್ ಟೆಂಪ್ರೇಚರ್ ತುಂಬ ಹೆವಿ ಇದೆ. ಸೊ ಈ ಥರ ಇದರಲ್ಲೆಲ್ಲ ಉರುಳಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಒಂಥರ ಮಲ್ಚಿಂಗ್ ಅಂತಲೇ ಹೇಳ್ಬೋದು. ಕಳೆ ಬರಲ್ಲ ನಿಮಗೆ ಮೇನಾಗಿ, ಎಲ್ಲರೂ ವೀಡಿ ಸೈಡ್ ಹೊಡಿತಾರೆ ಕೆಮಿಕಲ್, ಕಳೆ ಬರಲ್ಲ. ಮೇನ್ ಮೈನ್ ಅಡ್ವಾಂಟೇಜ್, ಲೇಬರ್ ಉಳಿಸುತ್ತೆ. ಕಳೆ ಕಳೆ ಬರೋ ಇರಲ್ಲ, ಬಂದ್ರೂ ಬೀಜ ಆಗಲ್ಲ ಅದು. ಯಾವುದೇ ಕಳೆ ಆಗಲಿ ಬೀಜ ಆದಮೇಲೆ ಅದು ನಿಮ್ಮ ಹೊಲದಲ್ಲಿ ಡಬಲ್ ಆಗುತ್ತೆ.
ಸೊ ಇದು ತುಂಬ ಇಂಪಾರ್ಟೆಂಟ್. ನಾವು ಈ ಥರ ಮಲ್ಚಿಂಗ್ ಮಾಡಿಕೊಂಡ್ರೆ, ಈ ಥರ ಬೆಳೆ ಬೆಳ್ಕೊಂಡ್ರೆ ರೈತರಿಗೆ ಒಂದು ನಾನಾ ರೀತಿಯ ಇದಕ್ಕೆ ಜಾಸ್ತಿ ಖರ್ಚಾಗಲ್ಲ ನಿಮಗೆ. ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದೀನಿ ಈಗ, ಜಾಸ್ತಿ ಖರ್ಚಾಗಲ್ಲ. ಎಷ್ಟು ಖರ್ಚಾಗುತ್ತೆ? ಎಕರೆಗೆ ಒಂದು ಪ್ಯಾಕೆಟ್ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ಬರುತ್ತೆ ನಿಮ್ಗೆ ಹದಿನೈದು ಒಂದು ಎರಡು ಸಾವಿರ. ನೀವು ಕಲ್ಟಿವೇಟಿವ್ ಮಾಡಿಸ್ಬೋದು, ಅದಕ್ಕೊಂದು ಎರಡು ಸಾವಿರ, ನಿಮಗೆಲ್ಲ ಒಂದು ನಾಲ್ಕು ಸಾವಿರ. ನಾಲ್ಕು ಸಾವಿರದಲ್ಲಿ ನಿಮಗೆ ಫ್ರೀಯಾಗಿ ಗೊಬ್ಬರ ಸಿಗುತ್ತೆ. ಎಷ್ಟು? ಹದಿನೈದರಿಂದ ಇಪ್ಪತ್ತು ಟನ್ ಗೊಬ್ಬರ ಬರುತ್ತೆ ನಿಮಗೆ, ಆವ್ರೇಜ್ ಇನ್ನೂ ಜಾಸ್ತಿನೇ ಬರುತ್ತೆ. ಇಷ್ಟು ಗೊಬ್ಬರ ನೀವು ಅದೇ ಈಗ ನಾಟಿ ಹಸುವಿನ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ. ಸೊ ಅದು ಒಂದು ಎಲ್ಲ ರೈತರಿಗೆ ಪ್ರಾಬ್ಲಮ್ಮು. ಸಿಕ್ಕರೂ ಅದಕ್ಕೆಲ್ಲ ಟ್ರಾನ್ಸ್ಪೋರ್ಟು ಅದು ಇದೆಲ್ಲ ಒನ್ ಟು ಡಬಲ್ ಆಗುತ್ತೆ ಖರ್ಚು. ಕೆಲವ್ರದ್ದು ಪಾಪ ಸಣ್ಣ ರೈತರೆಲ್ಲ ಅದನ್ನ ಬಳಸೋಕ್ಕಾಗಲ್ಲ, ಅವರಿಗೆಲ್ಲ ಇನ್ವೆಸ್ಟ್ಮೆಂಟ್ ಪ್ರಾಬ್ಲಮ್, ಫೈನಾನ್ಸ್ ಪ್ರಾಬ್ಲಮ್ ಇರುತ್ತೆ. ಸೊ ಅವರಿಗೆಲ್ಲ ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬ ಅಡ್ವಾಂಟೇಜ್, ಭಾರಿ ಅಡ್ವಾಂಟೇಜ್ ಇದೆ. ಸುಮ್ಮನೆ ಹಸಿರೆಲೆ ಗೊಬ್ಬರ ಎಲ್ಲರೂ ಬೆಳೀತಾರೆ, ಮಲ್ಚ್ ಮಾಡ್ತಾರೆ. ಸೊ ಬ್ಲೈಂಡಾಗಿ ಯಾರ್ದು ಮಾಡಬಾರ್ದು, ಕರೆಕ್ಟಾಗಿ ಒಂದು ಟೆಕ್ನಿಕಲ್ ಒಂದು ಲಾಜಿಕ್ ಪ್ರಕಾರ ಮಾಡ್ಕೊಂಡು ಹೋಗ್ಬೇಕು. ಸೊ ಈ ಥರ ಬೆಳ್ಕೊಂಡ್ರೆ ನಿಮ್ಮ ಸಾಯಿಲಲ್ಲಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, carbon carbon carbon, soil carbon improve ಆಗುತ್ತೆ ನಿಮಗೆ ನ್ಯಾಚುರಲ್ ಆಗಿ. ಸ ವರ್ಷದಿಂದ ವರ್ಷಕ್ಕೆ ಪ್ರತಿ ಬೆಳೆ ಬೆಳೆಯೋಕ್ಕಿಂತ ಮುಂಚೆ ರೆಸ್ಪಿಡಲ್ ಹಾಕಿ, ರೆಸ್ಪಿಡಲ್ಲಿ ಸೆಣಬು ಡಯಾಂಚ್ ಹಾಕಿ, ಆಮೇಲೆ ಸೆಂಟ್ರಲ್ಲಿ ಅಂದರೆ ಮಲ್ಟಿಕ್ರಾಪ್ ಮಿಶ್ರ ಬೆಳೆಯಲ್ಲಿ ಹುರುಳಿ ಹಾಕಿ, ಒಂದೇ ಬೆಳೆ ಬಿಡ್ರಿ, ಡಯಾಂಚ್ ಆಗಿರ್ಬೋದು, ಸೆಣಬಾಗಿರ್ಬೋದು. ನಾನು ಸಾಯಿಲ್ ರೀಚಾರ್ಜ್ ಬಗ್ಗೆ ಒಂದು ಫೋನ್ ಒಂದು ವಿಡಿಯೋ ಮಾಡ್ತೀನಿ. ಅದೊಂದು ಮೆಥಡಲ್ಲಿ ನಾವು ಸಾಯಿಲ್ನ ಯಾವ ಥರ ಸತ್ತೋಗಿರೋ ಜಿ ಸಾಯಿಲಿಗೆ, ಮಣ್ಣಿನಲ್ಲಿರ್ತಕ್ಕ ನಿರ್ಜೀವ ಮಣ್ಣಿಗೆ ಯಾವ ಥರ ಜೀವ ಕೊಡಬೇಕು ನ್ಯಾಚುರಲ್ ಆಗಿ ಅನ್ನೋದನ್ನ ಅದು ಅದ್ರ ಬಗ್ಗೆ ಒಂದು ಕಂಪ್ಲೀಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡಿಕೊಂಡ್ರೆ ನಮ್ಮ ರೈತರಿಗೆ ತುಂಬ ವರದಾನ ಆಗುತ್ತೆ. ಪ್ರತಿಯೊಬ್ಬರು ಒಂದು ಬೆಳೆ ಬೆಳೆಯೋಕ್ಕಿಂತ ಮುಂಚೆ ಹಸಿರೆಲೆ ಗೊಬ್ಬರ ಬೆಳ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ. ಸೊ ನಾನು ಹೇಳ್ದಂಗೆ ಈಗ ಒಂದು ಕೆ ಜಿ ಯೂರಿಯಾನೇ ಬೇಕಾಗಿಲ್ಲ ಅಂತ ಹೇಳಿದೆ. ಅದು ಯಾವ ಥರ ವರ್ಕ್ ಆಗುತ್ತಂದರೆ, ನಾನು ನೋಡಿದ್ದೀನಿ ಭಾಳಷ್ಟು ಜನ ರೈತರು ತುಂಬ ಗೊಬ್ಬರ ಹಾಕ್ತಾರೆ, ಗೌರ್ಮೆಂಟ್ ಇದು ಕೆಮಿಕಲ್ ಫರ್ಟಿಲೈಸರ್ ಆಗಿರ್ಬೋದು, ಆರ್ಗ್ಯಾನಿಕ್ ಗೊಬ್ಬರ, ಗ್ರೋತ್ ಬರಲ್ಲ, ಡೆವಲಪ್ಮೆಂಟ್ ಇರಲ್ಲ. ಏನಕ್ಕಂದರೆ ಅದು ಮೈನ್ ರೀಸನ್ ಇದೆ. ಸೊ ಏನಕ್ಕೆ ವರ್ಕ್ ಆಗಲ್ಲ ಅಂದರೆ ಅದು ನಿಮಗೆ ಒಂದು ಬೆಸ್ಟ್ ಎಲ್ಲ ಒಂದು ಎಕ್ಸಾಂಪಲ್ ಕೊಡ್ತೀನಿ, ಎಲ್ಲರಿಗೂ ಅರ್ಥ ಆಗೋ ಥರ. ನಾವು ಒಂದು ಪಾತ್ರೆಯಲ್ಲಿ ಅಕ್ಕಿ ಹಾಕ್ತೀವಿ, ನೀರು ಹಾಕ್ತೀವಿ, ಒಲೆ ಮೇಲೆ ಇಡ್ತೀವಿ. ಆ ಥರ ಇಟ್ಟಾಗ ನಾವು ಅನ್ನ, ಎಕ್ಸಾಂಪಲ್ ಅನ್ನ ಮಾಡೋ ರೀತಿ ಅದು ಇಟ್ಟರೆ ಆಗಲ್ಲ. ಅದಕ್ಕೆ ಶಾಖ ಕೊಡಬೇಕು ಬೆಳೆ ಕೆಳಗಡೆಯಿಂದ, ಅದೆಲ್ಲರಿಗೂ ಗೊತ್ತು. ಅದೇ ಶಾಖನ ಮೇಲ್ಗಡೆಯಿಂದ ಕೊಟ್ಟರೆ ಅನ್ನ ಆಗಲ್ಲ. ಸೊ ಇದೇ ಥರ ನೀವೇನೇ ಗೊಬ್ಬರ ಹಾಕಿದ್ರಿ, ಏನೇ ಇದು ಮೇಲ್ಗಡೆ ಹಾಕಿದರೆ ಅದು ಕೆಲಸ ಮಾಡಲ್ಲ. ಅದ್ರ ಕೆಳಗಡೆ ನಾವು ಏನು ಶಾಖ ಕೊಡ್ತೀವಲ್ಲ ಅದೇ ಥರ ಇಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಇಲ್ಲಿ ಒಂದು ನಾಲ್ಕು ಮೆಥಡ್ ಇದೆ. ಅದು ಏನೇನಂದರೆ, ಫಸ್ಟ್ ಬಂದುಬಿಟ್ಟು ರೈಜೋಬಿಯಮ್, ಸೆಕೆಂಡ್ ಅದು ಅಸಿಟೋಬ್ಯಾಕ್ಟೀರಿಯಾ, ಮೂರನೇದು ಅಸಿಟೋಬ್ಯಾಕ್ಟೀರಿಯಾ, ನಾಲ್ಕನೇದು ನೈಟ್ರೋಜೋಮಾನಸ್. ಈ ನಾಲ್ಕು ಏನಿದಾವಲ್ಲ, ಈ ನಾಲ್ಕು ಜೀವಾಣುಗಳು ಇವು ನೈಟ್ರೋಜನ್ನ ಫಿಕ್ಸಿಂಗ್ ಮಾಡುತ್ತೆ, ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ. ನಾಲ್ಕು ಈ ಮೇಯ್ನ್. ಸೊ ಇದು ಈ ಹಸಿರೆಲೆ ಗೊಬ್ಬರಗಳಲ್ಲಿ ಗಂಟು ಗಂಟು ಅಂತ ಹೇಳಿದ್ನಲ್ಲ, ಅದರಲ್ಲಿ ರೈಸೋಬಿಯಮ್ ಅದು ಗಂಟು ಗಂಟು. ಸೊ ಈ ಥರ ನಮಗೆ ನೈಟ್ರೋಜನ್ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ನಮ್ಮ ಸಾಯಿಲಲ್ಲಿದ್ದರೆ ಅಲ್ಲಿ ಇರಬೇಕಂದ್ರೆ ಅಲ್ಲಿ ಕಾರ್ಬನ್ ಇರಬೇಕು. ಯಾವ ಯಾರ ಮಣ್ಣಿನಲ್ಲಿ ಕಾರ್ಬನ್ ಚೆನ್ನಾಗಿರುತ್ತೋ ಅಲ್ಲೆಲ್ಲ ಈ ಥರ ಜೀವಿಗಳಿರ್ತವೆ. ಸೊ ಅವ ನೀವೇನೇ ಕೊಡಿ ಮೇಲ್ಗಡೆಯಿಂದ, ಯಾವುದೇ ಗೊಬ್ಬರ ಕೊಡಿ, ಕೆಮಿಕಲ್ ಆಗಲಿ ಆರ್ಗ್ಯಾನಿಕ್ ಏನೇ ಕೊಡಿ, ಕ್ಲೀನಾಗಿ ಯುಟಿಲೈಸೇಷನ್ ಮಾಡ್ಕೊಳುತ್ತೆ, ಕ್ಲೀನಾಗಿ ಅಪ್ಟೇಕ್ ಆಗುತ್ತೆ. ಸೊ ಇವೇ ಬ್ಯಾಕ್ಟೀರಿಯಾ ಇದೇ ಕಾರ್ಬನ್ ನಿಮ್ಮ ಮಣ್ಣಿನಲ್ಲಿ ಇಲ್ಲ ಅಂದರೆ ನೀವು ಮೇಲ್ಗಡೆಯಿಂದ ಏನು ಹಾಕಿದ್ರೂ ರಿಸಲ್ಟ್ ಬರಲ್ಲ, ಡೆವಲಪ್ಮೆಂಟ್ ಬರಲ್ಲ. ಸೊ ಈ ಕಾರ್ಬನ್ನ ನಾವು ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಹಸಿರೆಲೆ ಗೊಬ್ಬರ ನ್ಯಾಚುರಲಾಗಿ, ಜವಾರಿ ಆಕಳ ಸಗಣಿ, ಕಾಂಪೋಸ್ಟ್ ಗೊಬ್ಬರ, ಆಮೇಲೆ ಈಗೆಲ್ಲ ಕೇಕ್ ಬಂದಿದೆ, ನೀಮ್ ಕೇಕು, ಕಾರಂಜು, ಮಶ್ರೂಮ್, ಈ ಥರ ಕೇಕಿಂದೆಲ್ಲ ಒಂದು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ ನೋಡಿ. ನಾನಾ ಥರ ಕೇಕ್ಸ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಸಾಯಿಲಿಗೆ ಕೊಡಬೇಕು. ಆಮೇಲೆ ಕೆಲವೊಂದು ಈಗ ಸೀವಿಡಲ್ಲೇ ಬಂದಿದೆ. ಈಗ ನಾವು ಸೀವಿಡ್ ಬಳಸೋದ್ರಿಂದ ಅದರಲ್ಲೂ ಕಾರ್ಬನ್ ಇರುತ್ತೆ, ಪಲ್ವಿಕ್ ಆ್ಯಸಿಡಲ್ಲಿ ಕಾರ್ಬನ್ ಇರುತ್ತೆ, ಹ್ಯೂಮಿಕ್ ಆ್ಯಸಿಡು, ಅಮೈನೋ ಆ್ಯಸಿಡು, ಇವೆಲ್ಲ ಕಾರ್ಬನ್ ಬೇಸ್ಡ್ ಪ್ರಾಡಕ್ಟ್, ಇದರಲ್ಲೆಲ್ಲ ಕಾರ್ಬನ್ ಬೈ ಡಿಫಾಲ್ಟ್ ಆಗಿರುತ್ತೆ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬೋದು. ನಿಮಗೆ ನೋಟಿಫಿಕೇಷನ್ನು ಒತ್ತೋದನ್ನ ಮರಿಬೇಡಿ, ಯಾಕಂದರೆ ನಿಮಗೆ ವೀಡಿಯೋಸ್ ಎಲ್ಲ ಡೈರೆಕ್ಟಾಗಿ ಬರುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ.